ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ಶೇಂಗಾ ಉಂಡೆ ಮಾಡೋದನ್ನು ನೋಡೋಣ. ನಾಗರ ಪಂಚಮಿಗೆ ವಿಶೇಷವಾಗಿ ಮಾಡುವಂಥ ಶೇಂಗಾ ಉಂಡೆಯನ್ನು ಸರಳ ವಿಧಾನದಾಗ ಮತ್ತು ಪರ್ಫೆಕ್ಟಾಗಿ ಒಂದು ಹದದಾಗ ಯಾವ ರೀತಿ ಮಾಡೋದಂತ ನೋಡ್ಕೊತ ಹೋಗೋಣ. ನೀವು ಕೂಡ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಶೇಂಗಾ ಉಂಡೆಯನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿರಿ. ಬರ್ರಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡ್ಕೊತ ಹೋಗೋಣ. ಈಗ ನೋಡ್ರಿ, ಈಗ ಒಂದು ಬಟ್ಲು ನಾವಿಲ್ಲೇ ಶೇಂಗಾ ತೊಗೊಂಡೇನಿ ನೋಡ್ರಿ. ಇಲ್ಲಿಗ ಇದನ್ನ ನೀಟಾಗಿ ಇದನ್ನ ಸಣ್ಣ ನುರಿಯಾಗ ಹುರ್ಕೊಂಬಿಡೋಣ್ರಿ. ಜೋರನ್ನು ಉರಿಯಾಗಿಟ್ಟು ಹುರಿಯಾಕ ಹೋಗ್ಬಾರ್ದು, ಹೊತ್ತೋಗೋ ಚಾನ್ಸಸ್ ಇರ್ತೈತಿ ಮತ್ತು ಹಸಿ ಬಿಸಿನೂ ಹುರಿದು ಬಿಡ್ತೈತೆ ರೀ. ಆದಷ್ಟು ಸಣ್ಣ ನುರಿಯಾಗ ಆದಷ್ಟು ದಪ್ಪ ತಳ ಇರ್ಬೇಕು ರೀ. ಅಂಥ ಒಂದು ಪಾತ್ರೆ ತೊಗೊಂಡು ಈ ಶೇಂಗಾ ಕಾಳನ್ನು ನಾವು ನೀಟಾಗಿ ಹುರ್ಕೋಬೇಕಾಕೈತಿ. ಈಗ ನೋಡ್ರಿ, ಇಷ್ಟು ಹುರ್ಕೋಬೇಕಾಕೈತಿ. ಈಗಿನ ಸಿಪ್ಪೆ ತಕ್ಕೊಂಬಿಡೋಣ್ರಿ. ಈಗ ನೋಡ್ರಿ, ಈಗ ಸಿಪ್ಪೆ ತಕ್ಕೊಂಡಿದ್ದಾಯ್ತು. ನೀಟಾಗಿ ಎಲ್ಲ ಸಿಪ್ಪೆನೂ ತಕ್ಕೊಂಡೈತಿ. ಇವಾಗ ಇವಾಗ ಬರ್ರಿ, ಇವಾಗ ಪಾಕ ಮಾಡ್ಕೊಂಬಿಡೋಣ ಉಂಡೆ ಕಟ್ಟಾಕ. ಈಗ ನೋಡ್ರಿ, ಆದಷ್ಟು ನಾನು ದಪ್ಪ ತಳದ ಒಂದು ಪಾತ್ರೆನೇ ಇಟ್ಕೊಂಡೇನಿ. ಈಗ ನೋಡ್ರಿ, ನಾನು ಒಂದು ಮುಕ್ಕಾಲು ಬಟ್ಲು ನಾನು ಬೆಲ್ಲ ಹಾಕ್ಕೊಂಡೆ ನೋಡ್ರಿ ಇಲ್ಲಿಗ. ಈಗ ಬೆಲ್ಲ ಮುಳುಗ್ಬೇಕ್ರಿ, ಅದು ಅಷ್ಟು ನೀರನ್ನು ಹಾಕ್ಕೊಂತೇನೆ ನೋಡ್ರಿ. ಈಗ ಹಾಕಿ ಇದನ್ನ ಸಣ್ಣ ನುರಿಯಾಗ ಪಾಕ ತಕ್ಕೊಂಬಿಡೋಣ. ಚಮಚೆ ಈ ರೀತಿ ಬಿಟ್ಲಾರ್ದಂಗೆ ನೀಟಾಗಿ ಇದನ್ನ ಸಣ್ಣ ನುರಿಯಾಗ ಇದನ್ನ ಪಾಕ ತಕ್ಕೊಂಬಿಡೋಣ್ರಿ. ಇದು ಒಂದಳಿ ಪಾಕ ತಕ್ಕೋಬೇಕಾಕೈತಿ ನಾವು. ಇವಾಗ ನೋಡ್ರಿ, ಪಾಕ ಹಾಕಕ್ಕೆ ಬಂತು. ಇವಾಗ ಸ್ವಲ್ಪ ಒಂದು ಬಟ್ಲ ನೀರು ಹಾಕಿ ನೋಡ್ಕೊಂಬಿಡೋಣ. ಪಾಕ ಹರಿದು ಹೋಗಲಿಲ್ಲ, ಒಂದ ಕಡೆ ಗಟ್ಟಿಯಾಗಿ ಈ ರೀತಿ ಕುಂತು ಬಿಟ್ರೆ ಪಾಕ ಬಂದೈತೆ ಅಂತ ಗೊತ್ತಾಕೈತೆ ನೋಡ್ರಿ. ಈಗ ನೋಡ್ರಿ, ಪಾಕ ಒಂದ ಕಡೆ ಗಟ್ಟಿಯಾಗಿ ಕುಂತು ಬಿಟ್ಟೈತಿ. ಈಗ ಈಗ ರೆಡಿ ಆಯ್ತು ನೋಡ್ರಿ ಪಾಕ ನಮ್ಗೆ ಉಂಡೆ ಕಟ್ಟಾಕ. ನೀರಾಗ ಹರಿದು ಹೋಗೋಲ್ದು, ಒಂದ ಕಡೆ ಈ ರೀತಿ ಕುಂತೈತೆ ನೋಡ್ರಿ. ಈಗ ಶೇಂಗಾ ಕಾಳನ್ನು ಹಾಕಿ ಇದನ್ನ ತಿರ್ಕೊಂಬಿಡೋಣ್ರಿ. ಇವಾಗ ಪಾಕ ಪರ್ಫೆಕ್ಟಾಗಿ ಬಂದೈತಿ. ಈಗ ಸ್ವಲ್ಪ ತುಪ್ಪ ಹಾಕ್ಕೊಂಬಿಡೋಣ್ರಿ. ಒಂದು ಅರ್ಧ ಚಮಚ ಆಗೋಷ್ಟು ನಾನು ತುಪ್ಪ ಹಾಕ್ಕೊಂಡು ನೋಡ್ರಿ. ಈಗ ಈಗ ತುಪ್ಪ ಹಾಕಿದ್ಮ್ಯಾಗ ಮಿಕ್ಸ್ ಮಾಡ್ಕೊಂಬಿಡೋಣ ನೀಟಾಗ. ಈಗ ನೋಡ್ರಿ, ಶೇಂಗಾ ಬೇಳೆನ ಹಾಕ್ಕೊಂಬಿಡೋಣ. ಹಾಕಿ ಒಂದು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ನೀಟಾಗ. ಇವಾಗ ನೋಡ್ರಿ, ನಾನು ಪುಟಾಣಿ ಹಿಟ್ಟನ್ನು ಹಾಕ್ಕೊತೇನೆ. ಪುಟಾಣಿನ ಮಿಕ್ಸಿ ಜಾರ್ ಒಳಗೆ ನೀಟಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡು ನೋಡ್ರಿ. ಈಗ ಒಂದು ಚಮಚ ಹಾಕ್ಕೊಂಡು ನಾನು ಪುಟಾಣಿ ಹಿಟ್ಟಿನ ಪೌಡ್ರ್ ಹಾಕ್ಕೊಂಡು ನೋಡ್ರಿ. ಈಗ ನಾನು ಈಗ ಒಂದು ಚಮಚ ಹಾಕಿದ್ಮ್ಯಾಗ ಮಿಕ್ಸ್ ಮಾಡ್ಕೊಂಬರ್ತೇನೆ. ಇದು ಪುಟಾಣಿ ಹಿಟ್ಟು ಬೈಂಡಿಂಗೂ ಕೊಡ್ತೈತಿ ಮತ್ತು ರುಚಿನೂ ಕೊಡ್ತೈತಿ ನೋಡ್ರಿ ಶೇಂಗಾ ಉಂಡೆಗೆ. ಅಂದ್ರೆ ಪರ್ಫೆಕ್ಟಾಗಿ ಕಟ್ಟಾಕ ನಮ್ಗೆ ಸರಿ ಆಕೈತಿ. ಈಗ ಒಂದೇ ಚಮಚ ಅಷ್ಟು ಹಾಕ್ಕೊಂಡು, ನೀವು ಬೇಕಂದ್ರೆ ಇನ್ನೊಂದು ಚಮಚನೂ ಕೂಡ ಹಾಕ್ಕೋಬೋದು ನೋಡ್ರಿ. ಆದಷ್ಟು ನೋಡ್ಕೊಂಡು ಹಾಕ್ಕೋಬೇಕಾಕೈತಿ, ಅಳತಿ ನೋಡ್ಕೊಂಡು. ಈಗ ನೋಡ್ರಿ, ಪುಟಾಣಿ ಹಿಟ್ಟು ಹಾಕಿದ್ಮ್ಯಾಗ ನೀಟಾಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಆರಿದ ಮೇಲೆ ಇದನ್ನು ನಾವು ಉಂಡೆ ಕಟ್ಟಬೇಕಾಕೈತಿ ರೀ. ಈಗ ನೋಡಿ, ಸ್ವಲ್ಪ ಆರೈತಿ ಇವಾಗ. ಈಗ ನ ಈ ರೀತಿ ಉಂಡೆ ಕಟ್ಕೊಂತ ಹೋಗ್ಬೇಕಾಕತ್ ನೋಡ್ರಿ. ನಾವು ನಮ್ಗೆ ಯಾವ ಸೈಜ್ನಾಗ ಬೇಕಲ್ಲ ಆ ಸೈಜ್ನ್ಯಾಗ ನಾವು ಉಂಡೆ ಕಟ್ಕೊಂಡು ಹೋಗ್ಬೇಕಾಕತಿ. ಈಗ ನೋಡ್ರಿ ಒಂದು ಉಂಡೆ ಕಟ್ಟಿದ್ದು ಆಯ್ತು. ಇವಾಗ ಇದೇ ರೀತಿನ ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಒಳಗೆ ಶೇಂಗಾ ಉಂಡಿನ ಕಟ್ಕೊಂತ ಹೋಗ್ಬೇಕಾಕೈತೆ ನೋಡ್ರಿ. ಎಷ್ಟು ಪರ್ಫೆಕ್ಟಾಗಿ ಬಂದೈತೆ ನೋಡ್ರಿ. ಈ ಒಂದು ಮೆಜರ್ಮೆಂಟ್ನಾಗ ನೀವು ಕೂಡ ಯಾರು ಬರ್ಲಾರ್ದರು ಕೂಡ ಈ ಒಂದು ಮೆಜರ್ಮೆಂಟ್ನ ನೀವು ಕೂಡ ಈ ಒಂದು ಶೇಂಗಾ ಉಂಡೆ ಮಾಡಿಬಿಟ್ರೆ ಪರ್ಫೆಕ್ಟಾಗಿನ ಬರ್ತೈತೆ ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ ಶೇಂಗಾ ಉಂಡೆ ನಾಗರ ಪಂಚಮಿಗೆ, ಮತ್ತು ಟೇಸ್ಟಿನೂ ಕೂಡ ಇರ್ತೈತೆ ಇದು. ನೀವು ಕೂಡ ಈ ಒಂದು ಶೇಂಗಾ ಉಂಡಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ನಾ ಯಾವ ರೀತಿ ಮಾಡಿಲ್ಲ ಆ ರೀತಿಯ ಒಂದು ಶೇಂಗಾ ಉಂಡೆ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ಈ ಒಂದು ರೆಸಿಪಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ ಮತ್ತು ರುಚಿ ನೋಡಿರಿ ಅಷ್ಟು ಪರ್ಫೆಕ್ಟಾಗಿ ಬಂದೈತಿ. ಈಗ ನೋಡಿರಿ ಎಲ್ಲ ಉಂಡೆ ಕಟ್ಕೊಂಡಿದ್ದು ಆಯ್ತು. ಇವಾಗ ಈ ರೀತಿ ಒಂದು ಒಂದು ತೊಗೊಂಡು ಈಗ ಒಂದು ಮೂರು ಕಟ್ಕೊಂಡು ನಾನು ಇದೇ ರೀತಿನೇ ಎಲ್ಲ ಉಂಡೆನ ಬಿಸಿ ಇದ್ದಾಗ ಕಟ್ಕೊಂಬಿಡೋಣ್ರಿ. ನಾವು ಆರಿದ ಮ್ಯಾಗ ಕಟ್ಟಕ್ಕೆ ಸರಿ ಆಗೋದಿಲ್ಲ, ಆದಷ್ಟು ಸ್ವಲ್ಪ ಬಿಸಿ ಇರಬೇಕು. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ರೌಂಡಾಗಿ ಇದನ್ನ ಕಟ್ಕೊಂಬಿಡ್ಬೇಕು ನೋಡ್ರಿ. ಈಗ ರೆಡಿ ಆಯ್ತು ನೋಡ್ರಿ. ಈಗ ನೋಡ್ರಿ ಉದಂತವನ್ನು ಕಟ್ಕೊಂಬಿಡೋಣ. ಈಗ ಎಲ್ಲನೂ ರೆಡಿ ಆಯ್ತು ನೋಡ್ರಿ ಉಂಡೆ ಕಟ್ಟೋದು. ಈಗ ನೋಡ್ರಿ ಒಂದು ನಾನು ಮುರಿದೂ ತೋರಿಸ್ತೀನಿ, ಎಷ್ಟು ಸಾಫ್ಟಾಗಿನ ಎಷ್ಟು ಪರ್ಫೆಕ್ಟಾಗಿನ ಬಂದ ನೋಡ್ರಿ. ಈಗ ಒಂದು ಕಟ್ ಮಾಡಿ ತೋರಿಸಿದ್ರನ್ನ ಇದೇ ರೀತಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡ್ರಿ. ಹಾಗೆಯೇ ನನ್ನೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ.